ಹಲೋ ರೂಪ ಹೋಗಿ ನೀವು ನನ್ನ ಜೊತೆ ಮಾತಾಡಬೇಡಿ ನನಗೆ ನಿಮ್ಮ ಮೇಲೆ ತುಂಬಾ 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 ಕೋಪ ಬಂದಬಿಟ್ಟಿದೆ ಸಮಯಕ್ಕೆ ಸರಿಯಾಗಿ ಯಾಕೆ ಬರಲಿಲ್ಲ ನೀವು ಹತ್ತು ನಿಮಿಷ ಲೇಟ್ ಮಾಡಿ ಬಂದ್ರಿ ಯಾಕೆ ಐ ಆಮ್ ವೆರಿ ವೆರಿ ಸಾರಿ ರೂಪ ಬೇಡ ನಿನಗೋಸ್ಕರ ನಾನು ಬೇಗ ಪ್ರಯತ್ನ ಸಾಕಷ್ಟು ಪ್ರಯತ್ನ ಪಟ್ಟೆ ಆದರೆ ನಮ್ಮ ಮನೆಯಲ್ಲಿ ನಮ್ಮ ತಂದೆಯವರು ನನಗಾಗಿ ಒಂದು ಹೆಣ್ಣು ನೋಡಿದ್ದಾರೆ ಅವಳನೆ ಮದುವೆ ಆಗಬೇಕೆಂಬ ಹಠ ಹಿಡಿದಿದ್ದರು ನಾನು ಅವಳನ್ನು ಮದುವೆ ಮದುವೆಯಾಗುವುದಿಲ್ಲ ಮದುವೆ ಆಗುದಾದ್ರೆ ಅದು ನಾ ಪ್ರೀತಿಸಿದ ಮದುವೆ ಮದುವೆಯಾಗುತ್ತೇನೆ ಎಂದು ಧೈರ್ಯವಾಗಿ ಹೇಳಿಬಿಟ್ಟೆ ಅದು ಅಲ್ಲದೆ ಗಟ್ಟಿ ಮಾಡಿದ ಹೆಣ್ಣನ್ನು ನಾನು ಕ್ಯಾನ್ಸಲ್ ಮಾಡಿಬಿಟ್ಟೆ ಹೌದಾ ಯಾಕೆ ಗಟ್ಟಿ ಮಾಡಿದ ಹೆಣ್ಣನ್ನು ಯಾಕೆ ಕ್ಯಾನ್ಸಲ್ ಮಾಡಿದ್ರಿ ರೂಪಾ ವೇಣಿ ನುಡಿಸಲು ತಂತಿ ಬೇಕೇನ ದಾರದ ಎಳೆಯಲ್ಲ ನನ್ನ ಜೀವಕ್ಕೆ ನೀನೇ ತಂತಿ ಅವಳಲ್ಲ ನಿನಗೋಸ್ಕರ ನಾನು ಯಾವ ತ್ಯಾಗ ಮಾಡಲು ಸಿದ್ಧನಿದ್ದೇನೆ ನಿಮ್ಮಂಥವ್ರನ್ನು ಪಡೆಯಬೇಕಾದ್ರೆ ನಾನು ತುಂಬಾ ಪುಣ್ಯ ಮಾಡಿರಬೇಕು ನಾನು ಸಹ ನಿಮ್ಮ ಮಾತಿನಂತೆ ಮನೆಯಲ್ಲಿ ದೊಡ್ಡ ಮೋಸಾನೆ ಮಾಡಿಬಿಟ್ಟು ಬಂದಿದ್ದೇನೆ ಮೋಸ ಯಾರಿಗೆ ಮಾಡಿರಿ ಮೋಸ ಮನೆಯವರಿಗೆ ಅದೇ ನೀವು ನನಗೆ ಹತ್ತು ಲಕ್ಷ ರೂಪಾಯಿ ತರಲು ಹೇಳಿದರಲ್ಲ ಹೇಳಿದ್ರಲ್ಲ ಕಟ್ಟುಗಳು ಹೌದು ಮತ್ತೆ ಪ್ರೇತವನ್ನು ಪ್ರಾಣ ಸಂಕಟದಲ್ಲಿದ್ದುವಾಗ ಪಾರು ಮಾಡುವುದು ಪ್ರೇಸಿ ಆದ್ಯ ಕರ್ತವ್ಯ ಅಲ್ವಾ ಅದಕ್ಕೋಸ್ಕರ ಒಂದು ದೊಡ್ಡ ನಾಟಕನೇ ಮಾಡಬೇಕಾಯ್ತು ನೀ ನಡೆಸಿದ ನಾಟಕದ ಸನ್ನಿವೇಶದಲ್ಲಿ ಸಿಕ್ಕಿದವಳು ಕಳ್ಳನ ಹೆಸರಾಯಿತು ನೋಟಿನ ಕಟ್ಟು ನನ್ನ ಕೈ ಸೇರಿತು ನಡು ರಾತ್ರಿಯಲ್ಲಿ ಎದ್ದು ಮನೆ ತೀಜುರಿ ತೆಗೆದು ಹತ್ತು ಲಕ್ಷ ರೂಪಾಯಿ ಹಣವನ್ನು ತೆಗೆದುಕೊಂಡು ಮನೆ ಹೊರಗಿನ ಮೋಟಾರ್ ಸೈಕಲ್ ಬ್ಯಾಗಿನ ಒಳಗಿಟ್ಟೆ ಆಮೇಲೆ ನನ್ನ ಕೊರಳಿಲ್ಲದ ಬಂಗಾರದ ಜೈನವನ್ನ ನಾನೇ ನನ್ನ ಕೈಯಾರೆ ಹರಿದು ದೂರ ಎಸೆದು ಅಯ್ಯೋ ಕಳ್ಳ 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 ಅಂತ ಜೋರಾಗಿ ಕಿರಿಚಿಕೊಂಡೆ ಆಗ ಮನೆಯಲ್ಲಿ ಅಪ್ಪ ಅಮ್ಮ ಅಣ್ಣ ಅತ್ತಿಗೆ ಎಲ್ಲರೂ ಎದ್ದು ಬಂದರು ಬೆಳಗ್ಗೆ ಆರು ಗಂಟೆ ಅಷ್ಟೊತ್ತಿಗೆ ಪೊಲೀಸ್ ಕಂಪ್ಲೀಟ್ ಮಾಡಿದೆವು ಆದ್ರೆ ಏನು ಆದರೆ ಅದೇ ನಮ್ಮ ಅಣ್ಣ ಮಹೇಶ್ ನನ್ನ ಮೇಲೆ ತುಂಬಾ ಸಂಶಯದಿಂದ ನೋಡ್ತಾ ಇದ್ದ ಅದಕ್ಕೋಸ್ಕರ ನನಗೆ ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ಲಿಲ್ಲ ಯೋಚನೆ ಮಾಡಬೇಡ ರೂಪಾ ನೀನು ನನ್ನ ಉಪಾಯವನ್ನು ಪಾಲಿಸಿದರೆ ನೀನು ನನ್ನ ಧರ್ಮ ದೇವತೆ ಆಗುವುದಂತೂ ನೀನು ತಂದ ಹಣದಿಂದ ತಂದಿಬ್ಬರೇ ಖಚಿತ ಬೇಕು ನಿನಗೆ ನಾನು ನಾಳೆ ನಿಮ್ಮ ಹೆಂಡತಿ ಆಗ್ಬೇಕಾದವಳು ನೀವು ಹೇಳಿದ ಹಾಗೆ ನಾನು ಕೇಳ್ತೀನಿ ನಿಮ್ಮ ಮಾತನ್ನ ನಾನು ತಪ್ಪದೇ ಪಾಲಿಸ್ತೀನಿ ಒಂದು ವೇಳೆ ಹಾಗೇನಾದರೂ ನಾನು ಮಾಡದಿದ್ರೆ ನಾಳೆ ಈ ಹಣವನ್ನು ನಾನೇ ಕದ್ದಿದ್ದು ಅನ್ನೋ ವಿಷಯ ನಮ್ಮ ಮಣ್ಣನಿಗೆ ಗೊತ್ತಾದ್ರೆ ನಾನು ಜೈಲು ಸೇರುವುದು ಗ್ಯಾರಂಟಿ ಚಜೆ ಹಾಗಾಗಬಾರ್ದು ಖಂಡಿತವಾಗಿಯೂ ನಿಮ್ಮ ಮಾತನ್ನ ನಾನು ಪಾಲಿಸ್ತೀನಿ ಸತ್ಯವಾಗಿಯೂ ನನ್ನ ಮಾತು ಪಾಲಿಸುತ್ತೀನಿ ಎಂದು ವಚನ ಕೊಡ್ತೀಯಾ ಅವಶ್ಯವಾಗಿ ಸ್ವಾಮಿ ಪ್ರಾಮಿಸ್ ಆಗಿರ್ತೀನಿ ಕರ್ಮಿ ಹಾಗಾದ್ರೆ ನಾನು ತಪ್ಪದೇ ಪಾಲಿಸ್ತೀನಿ ನಿನ್ನ ಮೇಲೆ ಸಂಶಯ ನಿಮ್ಮನನ್ನು ಮೊದಲು ಕೊಲೆ ಮಾಡು ಕೊಲೆ ಮಾಡು ಕೊಲೆ ಮಾಡು ಕೊಲೆ ಮಾಡು ಏನು ಹೇಳ್ತಿದ್ರೆ ನೀವು ಒಡೆ ಹುಟ್ಟಿದ ಅಣ್ಣನನ್ನ ಕೊಲೆ ಮಾಡಬೇಕಾ ರೂಪಾ ಮನೆಯ ದೀಪ ಎಂದು ಮುಂದಿಸಲು ಹೋದರೆ ಮುಖವನ್ನೇ ಸುಟ್ಟಿಕೊಳ್ಳಬೇಕಾಗುತ್ತದೆ ನಮ್ಮವರೇ ಎಂದು ಅಕ್ಕರೆ ತೋರಿದರೆ ನಾಳೆ ನಮಗೆ ಆಪತ್ತು ನಮ್ಮ ದಾರಿಗೆ ಅಡ್ಡ ಬರುವ ಅಣ್ಣನಾದರೇನು ತಮ್ಮನಾದರೇನು ಹೊತ್ತೆಯನ್ನು ಹುಟ್ಟಿದ ಮಗನಾದರೇನು ಈ ಅತ್ತ ತಾಯಿಯಾದರೂ ಸರಿ ಅವರನ್ನು ಕೊಲೆ ಮಾಡಲೇಬೇಕು ಅಂದಾಗಲೇ ನಾವು ಈ ಕಲಿಯುವುದಲ್ಲಿ ಬದುಕಲು ಸಾಧ್ಯ ಆಲ್ ರೈಟ್ ಕರ್ಮೇಂದ್ರ ಆಲ್ ರೈಟ್ ಮೆಚ್ಚಿದೆ ನಿಮ್ಮ ಮಾತಿಗೆ ಅಂಥ ಸಂದರ್ಭ ಬಂದ್ರೆ ಅವನನ್ನು ಕೊಲೆ ಮಾಡಿ ಮುಗಿಸಿಬಿಡ್ತೀನಿ ವೆರಿ ಗುಡ್ ವೆರಿ ಗುಡ್ ಈ ತರ ಇರಬೇಕು ನಿನ್ನಂತ ನಾನು ಹೇಳಿದ ಹಾಗೆ ನೋಟಿನ ಬ್ಯಾಗ್ ಕೊಡು ನನ್ನ ಕೈಗೆ ತೆಗೆದುಕೊಳ್ಳಿ ಹಾ ಒಂದ್ ಮಾತು ಅಂದಾಗೆ ನಮ್ಮಿಬ್ಬರ ಮದುವೆ ಯಾವಾಗ ಯಾಕೆ ಚಿಂತೆ ಮಾಡ್ತಾ ಇದೀಯ ರೂಪಾ ನಮ್ಮಿಬ್ಬರ ಹೃದಯ ಮಿಲನವಾಗಿದೆ ಮಾನಸಿಕವಾಗಿ ನಾವಿಬ್ಬರು ಮದುವೆಯಾದಂತೆ ಸರಿ ಮದುವೆ ಎಂಬ ಮೂಢನಂಬಿಕೆಗೆ ಅಷ್ಟೇಗೆ ಮುದ್ದಿಸುವ ನಾನೆಲ್ಲ ಸಮಯ ನೋಡಿ ಹೇಳುತ್ತೇನೆ ನಿನ್ನ ನನ್ನ ಮದುವೆ ಯಾವಾಗ ಸರಿ ಹಾಗಾದ್ರೆ ನಾನೇಕೆ ಚಿಂತೆ ಮಾಡ್ಲಿ ಒಂದು ವೇಳೆ ಹಾಗೆ ಏನಾದರೂ ಚಿಂತೆ ಮಾಡೋ ಹೃದಯ ನನ್ನದಾದ್ರೆ ಅದನ್ನು ಸಂತೋಷಪಡಿಸುವ ಹೃದಯ ಸಾಗರ ನಿಮ್ಮದಿದೆಯಲ್ಲ ಆಯ್ತು ಕರ್ಮಿನ್ ಹೊತ್ತಾಯ್ತು ಮತ್ತೆ ನಮ್ಮಿಬ್ಬರ ಭೇಟಿ ನಾಳೆ ಭಾರತೀಯ ಮದುವೆಯಲ್ಲಿ ಬರ್ತೀನಿ ಬಾಬಾ ತಡ್ಕೋ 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 ಯಾಕೆ ಹೋಗುದಕ್ಕೆ ಒಂದು ಸಿಹಿ ಮುತ್ತು ಕೊಟ್ಟು ಹೋಗಲ್ಲ ಸಿಹಿ ನನಗೆ ತುಂಬಾ ನಾಚಿಕೆ ಆಗುತ್ತೆ ಸಾಧ್ಯವಿಲ್ಲ ಯಾಕೆಂದರೆ ಕುರಿಯ ಕತ್ತು ಕತ್ತರಿಸುವ ಕಟುಕ ಕುರಿಗೆ ಹೊಣ್ಣು ತಿನ್ನಿಸಿ ಮುದ್ದಿಸಿಕೊಳ್ಳುತ್ತಾನೆ ಅದು ಈ ಕಲಿವದ ಕರ್ಮೇಂದ್ರ ನಿನ್ನನ್ನು ಮುದ್ದಿಸಿ ಮೋಹಿಸಿ ಪ್ರೀತಿಸಿ ನಿನ್ನಲ್ಲಿರುವ ಹಣವೆಲ್ಲ ನಾ ದೋಚಿದೆ ಇನ್ನು ಮುಂದೆ ಮುಂದೆ ಒಂದಲ್ಲ ಒಂದು ದಿನ ಈ ಕಡುಗಿನ ಕೈಯಿಂದಲೇ ನಿನ್ನ ಅಂತ್ಯಕ್ರಿಯೆ ये दुनिया ये बहुत बदल गया उल्लटा पलटा पलटा उल्ला सागर सागर होते है पर्वत पर्वत ही है, रहा है।

ಏನು ಕೃಷ್ಣ ನಮಸ್ತೆ ಅಂಕಲ್ ನಮಸ್ತೆ ಅಮ್ಮ ಏನಮ್ಮ ಇಷ್ಟ ಸ್ಥಳವಾಗಿ ಬಂದ್ರಿ ನಿನಗೋಸ್ಕರವಾಗಿ ನಿನ್ನ ಗೆಳತಿ ಒಳಗಡೆ ದಾರಿ ಕಾಯ್ತಾ ಇದ್ದಳೆ ಓ ಹಾಗ ಅವತ್ತಿ ಹೇಳಿದ್ರು ಅಂಕಲ್ ಅವಳು ನೀನು ಬರೋವರೆಗೂ ನಾನು ರೆಡಿ ಆಗೋದಿಲ್ಲ ಅಂತ ಕಳ್ಳಿ ಹಾಗೆ ಕುಳಿತಿದ್ದಾಳಲ್ಲ ಡೋಂಟ್ ವರಿ ಅಂಕಲ್ ನಾನು ಹೋಗಿ ರೆಡಿ ಮಾಡ್ಕೊಂಡು ಹಾಗೆ ಕರ್ಕೊಂಡು ಬರ್ತೀನಿ ಆದಷ್ಟು ಬೇಗ ಭಾರತಿ ಏ ಭಾರತಿ ಕೃಷ್ಣ ಅಪರ ಹೇಳ್ರಿ ಬಂದಂತ ಬೀಗರಿಗೆ ವ್ಯವಸ್ಥೆಯಲ್ಲಿ ಯಾವುದೇ ಈ ಆಗಬಾರ್ದು ಕಾಳಜಿ ಉಡಾಳತನ ಬಿಟ್ಟು ಬಿಡಬೇಕು ಹುಡುಗಾಟಿಕೆಯಲ್ಲಿ ಬಿಟ್ಟು ಮದುವೆಗೆ ದೊಡ್ಡ ದೊಡ್ಡ ಅತಿಥಿಗಳು ಬಂದಿರುತ್ತಾರೆ ಅವರಲ್ಲಿ ಮರ್ಯಾದೆಯಿಂದ ನಡೆದುಕೊಳ್ಬೇಕು ತಿಳಿತಾ ದೊಡ್ಡ ದೊಡ್ಡ ಅತಿಥಿಗಳು ಚಿಥ ಮಾಡಿಬಿಡ್ತೇನ್ರೀ ರೀ ಅಪ್ರ ಎಲ್ಲರೂ ಬಂದ್ಬಿಟ್ಟೇನ್ರಿ ಒನ್ ಲಾರಿ ಮಂಜಿನ ಬರ್ಗದ మగళవా సౌకసా బార్వే వ బసలు ముర్ దగ్గ ఇది మత్ బిద్ది గిది బారగాలు ఏమ ముర్కొం కుంతిందిని ఇందగడేగా సాంటికిండ్ ముర్కొం కుంతింద్రగా ఎదకు పోరలాగా లాస్టిక్ గా వలస నా తోలే బోర్దద మర మగలు పిక్నాశాల

ಏನಂದ್ ಆಯ್ಕೆ ಮಾಡಿ ಕೊಡ್ತೇವಿಲ್ಲ ಯಾರಿಗೆ ಯಾರಿಗೆ ನಮ್ಗೆ ನೋಡ್ಬೇಕಪ್ಪ ಯಾರು ಬಸವ್ ಹಾಕ ಅವ್ರಿಗೆ ತೋರಿಸ್ತೀವಿ ಮ್ಯಾಡ ಮಾಸ್ತಾರ ಕೊಡ್ತೇವ ಕಡೆ ಅಲ್ಲಲೇ ಹತ್ತು ರೂಪಾಯಿ ಕೊಟ್ಟು ನಮ್ಮ ಬಸವ ಮಾಸ್ತಾರ ಫಿಕ್ಸ್ ಮಾಡಿಬಿಟ್ಟಿ ನನ್ನ ಮಗಳು ಮದುವೆ ಸುದ್ದಿ

ಆಚಾರ್ಯರ ರೀ ಆಚಾರ್ಯ ಕರಿ ಬೇಗ ಆ ಚಿನ್ ಚಂದ ಚುಂಬ ಅಂದ ಅವನು ಬರ್ತಾನೆ ನೋಡಿದ್ರೆ ಹೆಂಗೈತೆ ಹುಲಿ ಆಚಾರ್ಯ ಎಲ್ಲ ಬೋಣ್ಸಾಕ ಅಂತಾವಗೆ ಆಹಾ ಬಂತು ನೋಡಿರಿ ಹೆಂಗೈತಿ ಬರೀ ಶಿಕ್ಷ ಬೇಕಾದವಲ್ಲ ಅಲ್ಲೇ ಎಲ್ಲಿ ಬೇಕ ನೋಡಿದ ಗಂಟು ಗಂಟ

அதுக்கு எனக்கு மதுவில் अब भी है। ओह चलो। मामा। ओए कृष्णा। बड़ा बड़ा मधुमक्खी करेगा क्या भाया पा। बर बर बरे। ओपन टगरा हाले लेट हो गो चल्ली कर दों पा। बरे। वालों को कल चल हाँ ना अब भी है आये भी है। हाँ अब भी है। हाँ। ना अब भी है।

ಹಾರ ಬದಲಿ ಬದ್ಲಿ ಆಚಾರ್ಯ ಆಚಾರ್ಯಲ್ಸನ ಬಗ್ಗೆ ಬೋಯಪ್ಪ ಬಾಗಲ ಕುಲ್ಲ ಕುಲ್ಲ ಅವನ್ ಬಿಡು ಲಗನಕ್ಕೆ ಯಾವ್ದು ಹೇಳಿದ್ ನನಗ ಇಲ್ಲಿ ಎಷ್ಟು ಬಂದ ನೋಡೋ ಸ್ವಲ್ಪ ಸಹಕಾರ ನಾನು ನಿಮಗೆ ನಿಮಗಿ ಲಗ್ನ ಪತ್ರ ಕೊಡೋರು ಅಲ್ಲ ಅವ್ರಗ

ತದೇವ ಲಗ್ನ ಬಲಂತೂ ದೇವ ಚಂದಗನ್ನದು ಏನಂದೇಂದು ಅಲ್ಲಮ್ಮ ಹಿಂಗಂತಾರೋ ಅಪ್ಪ ಕಾಶ್ಮೀರ ಕಣ್ಣೆ ಒಲಂತೂ ದೇವ দব মা দেব দেব সা সা আপারা আপা তাই েমামে।

ಭೂಮಿಗೆ ಹರಕೋ ಬೆಳೆಗಳ ಸಿಂಗಾರ ಆಕಾಶಕ್ಕೆ ನಕ್ಷತ್ರಗಳ ಸಿಂಗಾರ ಈ ನನ್ನ ರಂಗ ಭೂಮಿಗೆ ನನ್ನ ಮಡದಿಯ ಸಿಂಗಾರ ಭಾರತೀಕಾರ ಭಾರತೀ ವಾಹ್ ಅಂತಾ ಸೂಪರ್ ಏನು ಸ್ವೀಟ್ ರೀ ಹೆಸರು ಆ ಅಮರ ನೀನು ಅಪ್ಪ ಹೆಸರು ಬರ್ರಿ ಬರ್ರಿ ಚಂದೆ ಒಡಬಿಟ್ಟಿ ಹೇಳ್ರಿ ಅವರ ಏ ಹೇಳ್ತಾರೆ ಬಾಚು ಹೇಳ್ತಾರೆ ಕೈಗಳ ಸಮರಸವೇ ಸಂಸಾರ ಅದನ್ನು ಎದುರಿಸೋನೇ ಧೀರ ಮಂಜೂರ ಕುರುಳಿಗೆ ಹಾಕುವೆ ಮಲ್ಲಿಗೆ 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 ಎಲ್ಲಾ ಅತಿಥಿಗಳನ್ನ ಊಟಕ್ಕೆ ಕರೆದುಕೊಂಡು ಬನ್ನಿ ಆಯ್ತ್ ಊಟ ಮಾಡಿ ಇದೇ ಸಂಬ್ರದ್ದು ಚಂದಾಗ ಖುಷಿಯಿಂದ ಊಟ ಐತಿ ಇನ್ನ ಅಲ್ಲೇನೇ ಹಿಂಗುದು ಹಿಂಗ್ ಚಲೋ ಮಾಡಿಯಲ್ಲ ನೀನು ಅದಕ್ಕ ಹೇಳಿನಿ ಅಲ್ಲಿ ಹೋಗ್ಬೇಡಿಸಿ ಐತಿ ಅಂತ ಹೊಯ್ಕೊಂಡಿನಿ ಹಾ ನೋಡಲ್ಲಿ ಶಿಲೆಗಳು ಸಂಗೀತವಾಡಿದೆ ಶಿಲೆಗಳು ಸಂಗೀತವಾಡಿದೆ ನೋಡಿಲ್ಲೇ ಎಲ್ಲರೂ ಅವ್ರು ದೇವರ ಹೊಳಿ ಕಳ್ಸಾಕೋಕಾರ ಬರ್ರಿ ನಾವು ಹೋಗನು ನಾವು ಮೊದಲು ಭಸನಪ್ಪ ದಾಡು ನಾನು ಹ ಇಲ್ಲಿ ತರೀ ಹಾಡಿ ಹಾಡ್ ಕುಣೀನಂತಂದಿತ್ತು ಹುಣ್ ನಟರಾಜ್ ಆಗೇನ ಬಾ ಆರೋ ಶಿಸ್ತಿ ஏன் எத்தின இல்ல சொல்லோது கூட நீங்க எத்திடக்காய் மன்னி Yeah. yeah.

ಹೋಟೆಲ್ ಹೋಗ್ಯವ ಅಲ್ಲಿ ಯಾವ ಹುಸು ಪ್ಯೂಸ ಹೋಗ್ಯವ ಅದ್ರಾಗ ಯಾಕೆ ಜೀವ ತಿಂತಿದಿ ಇಲ್ಲ ಇರೋದ ಮೈ ಒಂದು ಚಟಕ್ ಕಂಡಲ್ಲ ಎಷ್ಟು ಉರಿತಿತ್ತು ನೋಡ್ರಿ ಹಾ ಹಟ್ಟಾಗ ರವ ಉಂಡ್ರಿ ರವ ಬೇಕಾ ತಗೊಂತೇನ ಇಡ್ಲಿ ಅದ ನೋಡ್ರಿ ಇಡ್ಲಿ ಇಡ್ಲಿ ಇಲ್ಲಿಗೊಂದ್ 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 ಬಾಯ್ ಕೃಷ್ಣ ಅವ್ರ ದೇವರ ಹೊಳಿ ಕಳಿಸ್ ಬರ್ತಾರೆ ನೋಡ್ಕೊಂಡ್ ಬರ್ತಾನ ಏನ ಊಟ ಊಟ

ನಿನ್ನ ಮಗಳು ಗಂಡಸರನ ಕಂಡಳಿಲ್ಲ ಯಾಕೆ ಏನಾಗ್ಯದ ಆ ನಮಗೆ ಐತಿ ಪಾಪ ಹೇಗಿದಾವ ಇದ್ರೆ ಶ್ರೇಫ್ ಮಾಡಕತ್ತಾಳೆ ಅಲ್ಲ ಹೆಂಗೆ ಅಂತ ಬಿಡಿ ಅವ ಹಿಂದಕ್ಕೆ ಒಂದು ಒಂದು ಒಂದೊಂದು ಕಾಲ್ದಾಗ ದೊಡ್ಡ ರೆಕಾರ್ಡ್ ಅದಾವನು ರೆಕಾರ್ಡ್ ಫ್ರಿಕೇಟ್ ಬರ್ತದೆ ರೆಕಾರ್ಡ್ ಬ್ರೇಕ್ ಮಾಡಕತ್ತಾಳ ಅವ್ನಿಗೆ ಹಾಂ ಮತ್ತು ಬಾ ಊಟದ ಎಲ್ಲ ಕಾರ್ಯಕ್ರಮ ಎಲ್ಲ ಸಜ್ಜ ಮಾಡಂತ ನಡೇನ ಹಿಂಗೆ ంఎద bekanntి మదదిింమా దటసా వది కాా. మం఺నదనా మెి దిచిమాదల్ం mengonow భడిదళడుా కా కపరదలా uి కంద దహరి దచసచా కారగా reservం